ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಅಮೆರಿಕಾದ ರೀಟಾ ರೆಜಿಂಬಾಲ್. ನನಗೊಂದು ಆಳವಾದ ಅನುಭವವಾಯಿತು. ಅದು ಒಬ್ಬ ಒನ್ನೆಸ್ ಟ್ರೈನರ್ನಿಂದ ನಡೆಸಲ್ಪಟ್ಟ ನನ್ನ ಮೊದಲ ಬಾರಿಯ ಹೀಲಿಂಗ್ ಪ್ರಕ್ರಿಯೆಯಾಗಿತ್ತು. ನನಗೆ ಅಲ್ಲಿ ಏನನ್ನು ನಿರೀಕ್ಷಿಸಬೇಕೆಂದು ನಿಜಕ್ಕೂ ಗೊತ್ತಿರಲಿಲ್ಲ. ಆ ಪ್ರಕ್ರಿಯೆಯು ನನ್ನ ಎಲ್ಲ ನಿರೀಕ್ಷೆಗಳನ್ನು ಮೀರಿತ್ತು. ಅದೃಷ್ಟವಶಾತ್ ನನಗೆ ಯಾವುದೇ ತೀವ್ರವಾದ ಶಾರೀರಿಕ ಅನಾರೋಗ್ಯವಿರಲಿಲ್ಲ. ಆದರೆ ನನ್ನ ಪಟ್ಟಿಯು ಭೌತಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಮಿಶ್ರಣದೊಂದಿಗೆ ನನ್ನ ಪೂರ್ವಜರ ಬಗ್ಗೆ ಹೀಲಿಂಗ್ ಕೋರಿಕೆಗಳಿದ್ದವು. ಚಿಂತನೆ ಮಾಡುವ ಸಮಯದಲ್ಲಿ ನಾನು ಜೀಸಸ್ ರವರ ತೊಡೆಯ ಮೇಲೆ ಕುಳಿತು ರಾತ್ರಿಯ ಆಕಾಶವನ್ನು ನೋಡುತ್ತಿರುವಂತೆ ನನ್ನ ಎಲ್ಲ ಹೀಲಿಂಗ್ ಕೋರಿಕೆಗಳನ್ನು ಒಂದು ದೊಡ್ಡ ತಡೆಯಾಗಿ ನನಗೆ ತೋರಿಸಲಾಯಿತು. ನನ್ನ ಎಲ್ಲ ಹೀಲಿಂಗ್ ಕೋರಿಕೆಗಳು ನನ್ನ ದೈವದೊಂದಿಗಿನ ನನ್ನ ಅನುಬಂಧದಲ್ಲಿದೆ ಎಂದು ನನಗೆ ಗೊತ್ತಿತ್ತು. ನನ್ನ ಕಣ್ಣುಗಳ ಮುಂದೆಯೇ ಎಲ್ಲ ಅಡೆತಡೆಗಳು ಸಂಪೂರ್ಣವಾಗಿ ಕರಗಿ ಹೋಯಿತು. 2020ರಿಂದ ಹಲವಾರು ವರ್ಷಗಳಿಂದ ಇದ್ದ ಅನುಬಂಧಕ್ಕಿಂತ ಕಡಿಮೆ ಅನುಬಂಧವನ್ನು ಹೊಂದಿದ್ದೇನೆ ಎಂದು ಅನಿಸಿತು. ಈಗ ನಾನು ನನ್ನ ಅನುಬಂಧದ ಮೇಲೆ ಇನ್ನೂ ಆಳವಾಗಿ ಕೆಲಸ ಮಾಡುತ್ತಿದ್ದೇನೆ. ಅದ್ಭುತವಾದ ರಾತ್ರಿ ನಿದ್ರೆಯ ನಂತರ ಇವತ್ತು ನಾನು ಪ್ರಶಾಂತತೆ ಮತ್ತು ಆನಂದವನ್ನು ಅನುಭವಿಸುತ್ತಿದ್ದೇನೆ. ಪ್ರಸ್ತುತ ಹೀಲಿಂಗ್ ಪ್ರಕ್ರಿಯೆಯ ಸಮಯದಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಮೇಲೆ ಕೆಲಸ ಮಾಡುತ್ತಿದ್ದಾರೆಂದು ಭಾಸವಾಯಿತು. ಮೊದಲು ನನ್ನ ಜೀರ್ಣಾಂಗ ವ್ಯವಸ್ಥೆ, ನಂತರ ನನ್ನ ತಲೆ, ಮೆದುಳು, ಮೂರನೇ ಕಣ್ಣು ಹಾಗೂ ಕಪೋಲದ ಮೇಲೆ ಬಹಳಷ್ಟು ಕೆಲಸ ಮಾಡಿದಂತೆ ಭಾಸವಾಯಿತು. ನನಗೆ ಮೆದುಳಿನ ಶಸ್ತ್ರಚಿಕಿತ್ಸೆಯಾಯಿತೆಂದು ಅನಿಸಿತು. ಅದೊಂದು ಅಸಾಮಾನ್ಯ ಅನುಭವವಾಗಿತ್ತು. ಅದು ಹಲವಾರು ವರ್ಷಗಳ ಹಿಂದೆ ಬ್ರೆಜಿಲ್ನ ಕಾಸಾದಲ್ಲಿನ ನನ್ನ ಕೆಲಸಕ್ಕೆ ಹೋಲಿಸಬಹುದಾಗಿತ್ತು. ಅದೊಂದು ಶಸ್ತ್ರಚಿಕಿತ್ಸಾ ಪ್ರಕ್ರಿಯೆ ಎಂಬುದು ಖಚಿತವಾಗಿತ್ತು. ಭಯವನ್ನುಂಟು ಮಾಡುವಂತಿರಲಿಲ್ಲ. ನಾನು ನಿಜಕ್ಕೂ ತುಂಬ ಆಶೀರ್ವದಿಸಲ್ಪಟ್ಟಿದ್ದೇನೆ ಮತ್ತು ಪ್ರೀತಿಸಲ್ಪಟ್ಟಿದ್ದೇನೆ ಎನಿಸಿತು. ನಾನು ತುಂಬ ಕೃತಜ್ಞಳಾಗಿದ್ದೇನೆ. ಈ ಪ್ರಕ್ರಿಯೆಯನ್ನು ಪ್ರತಿವಾರದ ಆಶೀರ್ವಾದವನ್ನಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ. ಈ ಆಶೀರ್ವಾದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಧನ್ಯವಾದಗಳು.